ಸುಮಾರು ಆರು ಗಂಟೆಗೆ ಇವತ್ತು ಸಪ್ತಗಿರಿ ಹೋಟೆಲಲ್ಲಿ ಸಸ್ಪೆಕ್ಟೆಡ್ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಆ, ಹನ್ನೊಂದು ಜನ ಆ್ಯಸ್ ಆಫ್ ನಾವು ಜಿಮ್ಸ್ಗೆ ಶಿಫ್ಟ್ ಆಗಿದ್ದಾರೆ. ಆ, ಅವರ ಕಂಡೀಷನ್ ಹೇಗಿದೆ ಆಮೇಲೆ ಗೊತ್ತಾಗುತ್ತೆ.
ಯಾವ ಕಾರಣದಿಂದ ಆಯ್ತು ಮೇಡಮ್?
ಸಿಲೆ ಸಸ್ಪೆಕ್ಟೆಡ್ ಸಿಲಿಂಡರ್ ಬ್ಲಾಸ್ಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ.
ಪ್ಲಸ್ ಕನ್ಫರ್ಮ್ ಆಗಿಲ್ಲ.
ಫೈರರು ಅವರ ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ಹ್ಞೂ
ನಂತರ ಸೀರಿಯಸ್ ಎಷ್ಟಿದ್ದಾರೆ ಇನ್ನೂ ನಾನು ಹೋಗಿಲ್ಲ.
ಎಷ್ಟು ಜನ ಸೀರಿಯಸ್ ಇದ್ದಾರೆ ಮೇಡಮ್?
ಹ್ಞೂ
ಜಿಮ್ಸ್ ಹೋಗಿ ನಾನು ಚೆಕ್ ಮಾಡಿ ಹೇಳ್ತೀನಿ.
ಇಲ್ಲ, ಇಲ್ಲಿ ಸ್ಪಾಟ್ ವಿಸಿಟ್ ಮಾಡಿದ್ರಲ್ಲ, ಮಾಡಿದಾಗ ಏನೇನು?
ಸ್ಪಾಟ್ ವಿಸಿಟ್ ಮಾಡಿದ್ದೀನಿ. ಆವಾಗ ಶಿಫ್ಟ್ ಆಲ್ರೆಡಿ ಆಗಿದ್ರು ಇವರು.
ಹ್ಞೂ ಅಲ್ಲ, ಆಗಿದೆ ಏನು ಇನ್ಫಾರ್ಮೇಷನ್ ಸಿಗ್ತಾ? ಏನಾಯ್ತು, ಯಾವ ರೀತಿ ಆಯಿತು, ಯಾಕೆ ಲೀಕೇಜ್ ಆಯಿತು?
Cylinder blast, suspected cylinder blast ಇದೆ.
ಹಾಂ
ಮತ್ತೆ ಎನ್ಕ್ವೈರಿ ನಂತರ ಶು- ಆ, ಗೊತ್ತಾಗುತ್ತೆ ಎಕ್ಸಾಕ್ಟ್ ರೀಸನ್ ಏನಿತ್ತು.
ಹಾಂ
ಹೋಟೆಲ್ ಬಿಟ್ಟು ಜನ ಯಾರು ಇದ್ರು?
ಹ್ಞೂ
ಒಳಗಡೆ ಜನ, ಬೇರೆ ಜನ.
ಹೋಟೆಲ್ ಸಿಬ್ಬಂದಿ ಬಿಟ್ಟರೆ ಬೇರೆ ಜನ ಯಾರಾದರೂ ಇದ್ರಾ? ಹೋಟೆಲ್ ಸಿಬ್ಬಂದಿ
ಅಂದ್ರೆ ಹೊರಗಿನ
ಹೋಟೆಲ್ ಸಿಬ್ಬಂದಿ ಬಂದು ಬಿಟ್ಟರೆ ಯಾರೂ ಇಲ್ಲ ಅವಾಗ.
ಬಿಟ್ಟರೆ ಸ್ಟಾಫ್ ಯಾರು ಇರಲಿಲ್ಲ.
ಹೋಟೆಲ್ ಸಿಬ್ಬಂದಿ.
ಕಾರಣ ಏನಾದ್ರು ಗೊತ್ತಾಯ್ತು ಮೇಡಮ್, ಎದಕ್ಕೆ ಬ್ಲಾಸ್ಟ್ ಆಯ್ತು ಹಾಗೆ?
ಹ್ಞೂ
ಲೀಕ್
ಕಾರಣ ಕಾರಣ
ಗೊತ್ತಿಲ್ಲ.
ಲೀಕ್ ಎದಕ್ಕೆ?
Suspected cylinder blast as of now.
sir.
ಮುಂಜಾನೆ ಒಂದು ಅಡುಗೆ ಮಾಡ್ತಾ ಇರುವಾಗ ಆರು ಇಪ್ಪತ್ತರ ವೇಳೆಗೆ ಈ ಘಟನೆ ಆಗಿದೆ. ಸುಮಾರು ಐದು ಜನ ಲೇಬರು ಅಡುಗೆ ಪ್ರಿಪರೇಷನ್ ಮಾಡ್ತಿರುವಾಗ ಅಚಾನಕ್, ಆ್ಯಕ್ಚುಲಿ ಹೋಟೆಲ್ ಪ್ರಾರಂಭ ಆಗುವುದು ಎಂಟು ಗಂಟೆಗೆ, ಸುಮಾರು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಮುಂಚೆ ಹೋಟೆಲ್. ಅಚಾನಕ್ ಒಂದು ಘಟನೆ ಆಗಿದೆ. ಅದು ಕೂಡ ಈಗ ಪ್ರಭುಗಂತೂ ಇಲ್ಲ. ನಾನು ಕಲಬುರಗಿ ಹೋಟೆಲ್ ಮಾಲೀಕರ ಸಂಘದ ಗೌರವ ಕಾರ್ಯದರ್ಶಿ ನರಸಿಂಹಯ್ಯ ಅಂತ ತಮ್ಮ ಮುಂದೆ ಹೇಳಿಕೆಯನ್ನು ಕೊಡ್ತೀನಿ. ಸ್ವಲ್ಪ ಸೀರಿಯಸ್ ಇದೆ, ಅವರು ಇಮಿಡಿಯೇಟ್ಲಿ ಹಾಸ್ಪಿಟಲ್. ಅದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಸಿಲಿಂಡರ್ ಹೇಗೆ ಹಾಕಿದ ಲೀಕ್ ಆಗಿದೆ, ಅದು ಲೇಬರ್ ಕೆಲಸ ಮಾಡುವಾಗ ಅವರಿಗೆ ಕೇಳಬೇಕು ಅದರ ವಿಚಾರ. ಸ್ಫೋಟ ಆಗಿದೆ, ಅದರ ನಂತರ ನಮ್ಮ ನಾಲ್ಕು ಜನ ಲೇಬರಲ್ಲಿ ಇಬ್ಬರಿಗೆ ಸ್ವಲ್ಪ ಸೀರಿಯಸ್ ಇದೆ, ನಾಲ್ಕು ಜನ
ಏನೇನು ಹೊರಗಡೆ ಡ್ಯಾಮೇಜ್ ಆಗಿದೆ?
ಡ್ಯಾಮೇಜ್ ಅಂದರೆ ಅದೇ ಸ್ಫೋಟ ಆಗಿ ಹೊರಗಡೆ ಹಾಲ್ ಎಲ್ಲ ಡ್ಯಾಮೇಜ್ ಆಗಿದೆ. ಸಿಲಿಂಡರ್ ಎಲ್ಲ ಸ್ಫೋಟ ಆಗಿ ಹೊರಗಡೆ ಮೂರು ಸಿಲಿಂಡರ್ ಹೊರಗಡೆ ಬಂದಿದೆ. ಲೇಬರಿಗೆ ಇಂಜುರಿ ಆಗಿದೆ, ಅಂದರೆ ಸ್ವಲ್ಪ ಜನ ಇದ್ದರು. ನಾವು ಈಗ ತಾನೇ ಇಂಟಿಮೇಷನ್ ಕೊಟ್ಟು ನಾವು ಕಳಿಸಿದ್ದೀವಿ. ಅಲ್ಲಿ ಮಾಲೀಕರು ಸ್ವಲ್ಪ ಲೇಟಾಗಿ ಬಂದರೆ ಇಂಟಿಮೇಷನ್ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆ, ಪೊಲೀಸ್ ಎಸ್ ಪಿ ಅವರು ಹಾಗೂ ಮ್ಯಾನೇಜರು ಪ್ರವೀಣ್ ಕುಮಾರ್ ಹಾಗೂ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ ಎಲ್ಲರೂ ಹಾಗೂ ಪತ್ರಿಕಾ ಮಾಧ್ಯಮದ ನರಸಿಂಹಯ್ಯ ಕಲ್ಬುರ್ಗಿ.
ನಾಲ್ಕು ಮಂದಿ ಬರ್ತಾರೆ ಮಾಲೀಕರು ಹೋಟೆಲ್ ಬರ್ತಾರೆ. ಫೈರ್ ಗಾಡಿ ನಾಲ್ಕು ಮಂದಿ ಸ್ವಲ್ಪ ಮೀಡಿಯಮ್.
ಯಾವ ರೀತಿ ಮೊದಲು ಲೀಕ್ ಆಗ್ತಿತ್ತು?
ಇಲ್ಲ, ಇದು ಫಸ್ಟ್ ಪ್ರಥಮ.
ಫಸ್ಟ್
ಒಳಗೆ
ಟೋಟಲ್ ಎಷ್ಟು ಜನ ರೀ?
ಒಳಗೆಲ್ಲ ಶಾಲ ಈ ಥರ.
ಹ್ಞೂ ಹ್ಞೂ.
ಟೋಟಲ್ ಎಷ್ಟು ಜನರಿಗೆ ಆಗೈತೆ? ಆರು ಜನ. ಇಬ್ಬರು ಸ್ವಲ್ಪ ಇದಾಗ್ಯದ ರೀ, ಒಂದು ನಾಲ್ಕು ಮಂದಿ. ಅದ ಸರ್.
ಗಿರಾಕಿನೂ ಇದ್ದರು.
ಏ ಎಲ್ಲ ಏನು ಗೊತ್ತಿಲ್ಲ ಸರ್, ನಾವು ರಾತ್ರಿ ನಿಮಗೆ ಭೂಮಿ ಬಂದೈತೆ ಈಗ ಎಲ್ಲರೂ ಹೋಗ್ಯಾರ.
ಪಬ್ಲಿಕ್ ಯಾರು?
ಪಬ್ಲಿಕ್ ಯಾರಿಲ್ಲ ಸರ್. ಶರಣ ಬಸಪ್ಪ.